ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶನಿವಾರ ರಾತ್ರಿ ನಾವು ಮದುವೆ ಮುಗಿಸ್ಕೊಂಡು ಬಂದಿದ್ದು ಹನ್ನೊಂದುವರೆಗೆ. ಮೋಹನ್ ಮಾಮ ವೆಯ್ಟ್ ಮಾಡ್ತಾ ಕೂತಿದ್ದಾರೆ, ಹೊರಗಡೆ ಮೊಬೈಲ್ ನೋಡ್ಕೊಂಡು ಕೂತಿದ್ರು. ಆಮೇಲೆ ಬಂದ್ವಿ ಹನ್ನೊಂದುವರೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮಲಗಬೇಕಾದ್ರೆ ಒಂದಷ್ಟು ಸ್ಟೋರಿಗಳಿರುತ್ತಲ್ಲ, ಅಲ್ಲೇನಾಯಿತು ಎತ್ತ ಎಲ್ಲ ಹೇಳ್ಕೊಂಡು ಮಲಗಬೇಕಾದ್ರೆ ಹನ್ನೆರಡು ಗಂಟೆ ಆಯಿತು. ಮತ್ತೆಲ್ಲ ಹಾಗೆ ಬಿಟ್ಟು ಮಲ್ಕೊಂಡ್ವಿ. ಇವಾಗ ಚಪಾತಿ ಮಾಡಿದ್ದೀನಿ, ತಿಂಡಿ ಬಂದು ಕೌಶಿ ತಿನ್ಕೊಂಡು ಹೋದ. ಅವನಿಗೆ ಇವತ್ತು ಹಾಫ್ ಡೇ ಇದೆ. ಹಾಗೆ ಸೀರೆ ಎಲ್ಲ ಹೀಗೆ ಮಡ್ಚಿಟ್ಟಿದ್ದೀನಿ, ಯಾಕೆ ಅಂದರೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಕೆಳಗಡೆ ಎಲ್ಲ ಏನಾಗಿದೆ ಅಂದರೆ ಮಳೆ ಉದಿರೋದ್ರಿಂದ ಕೆಳಗಡೆ ಎಲ್ಲ ಸ್ವಲ್ಪ ಮಣ್ಣು ಆ ಥರದ್ದೆಲ್ಲ ಆಗಿದೆ. ಆಮೇಲೆ ಅಲ್ಲಿ ನಾನ್ ವೆಜ್ ಇತ್ತಲ್ಲ, ಅದ್ರದ್ದು ಸಾಂಬಾರೆಲ್ಲ ಆಗಿದೆ. ಅದಕ್ಕೆ ಅದನ್ನ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಎತ್ತಿಡಬೇಕು ಅಂದ್ಬಿಟ್ಟು ಇಲ್ಲಿ ಹಾಗೆ ಇಟ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಹೀಗೆ ಮಡ್ಚ್ಬಿಟ್ಟು ಇಲ್ಲಿ ಇಟ್ಬಿಟ್ಟಿರ್ತೀನಿ. ಇದನ್ನು ಬಂದ ಮೇಲೆ ಅಂದರೆ ನಾಳೆ ಆಗಲ್ಲ, ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಎತ್ತ ಅಂತೇಳಿ ನೆಕ್ಸ್ಟು ವ್ಲಾಗಲ್ಲಿ ಬರುತ್ತೆ. ಅದಕ್ಕೆ ಇನ್ನು ಊರಿಂದ ಬಂದ ಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬಿಸಿಲಿಗೆಲ್ಲ ಹಾಕ್ಬಿಟ್ಟು ಆಮೇಲೆ ಎತ್ತಿಡೋಣ ಅಂಥೇಳಿ ಅಲ್ಲಿ ಇಟ್ಟಿದ್ದೀನಿ. ಇವಾಗ ಏನಂದರೆ ಮಧ್ಯಾಹ್ನಕ್ಕೆ ಮೋಹನ್ ಮಾಮನಿಗೆ ಸಾಂಬಾರು. ಕೌಶಿ ಗ್ಯಾರಂಟಿ ಇಲ್ಲ ಊರಿಗೆ ಬರೋದು, ಬರ್ತಾನೋ ಬರಲ್ವೋ ನೋಡ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕೆ ಮೋಹನ್ ಮಾಮನಿಗೆ ಒಂದ್ಸರಿ ಪ್ರವೀಣನ ಮನೆಗೆ ಒಯ್ತೀನಿ ಅಂತಾರೆ, ಒಂದ್ಸರಿ ನೋಡ್ತೀನಿ ಅಂತಾರೆ. ಅದಕ್ಕೆ ಅವರಿಗೆ ಸ್ವಲ್ಪ ಸೊಪ್ಪೆಲ್ಲ ಇತ್ತು, ಅವತ್ತು ಬಿಡಿಸಿದ್ನೆಲ್ಲ ಕೆಳಗಡೆ ಎಲ್ಲ ಸೊಪ್ಪು ಸಿಕ್ಕಿತ್ತಲ್ಲ, ಇನ್ನೂ ಸ್ವಲ್ಪ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಇದೆ. ಅದನ್ನು ಇವಾಗ ಉಪ್ಪು ಸಾಂಬಾರು ಮಾಡಿಬಿಟ್ಟು ಇದ್ರದ್ದು ಪಲ್ಯ ಎಲ್ಲ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಮಧ್ಯಾಹ್ನ ಮಧ್ಯಾಹ್ನ ಆಗುತ್ತೆ ಇದ್ದರೆ ರಾತ್ರಿಯೂ ಕೂಡ ತಿಂತಾರೆ. ಅಕಸ್ಮಾತ್ ಪ್ರವೀಣನ ಮನೆಗೆ ಏನಾದರೂ ಹೋದರೆ ನೈಟ್ ಹೋಗ್ತಾರಾ ಅಥವಾ ಬೆಳಿಗ್ಗೆಗೆ ಹೋಗ್ತಾರಾ ಗೊತ್ತಿಲ್ಲ. ಬೆಳಿಗ್ಗೆ ಹೋಗಿ ಸಂಜೆ ತನಕ ಇದ್ದು ನಾಳೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ ಹೇಳಿ. ಅದಕ್ಕೆ ಉಪ್ಪು ಸಾಂಬಾರಿಗೆ ಬೇಳೆ ಬೇಯೋಕ್ಕಿಟ್ಟಿದ್ದೀನಿ. ಇವಾಗ ಸೊಪ್ಪು ಬೇಯೋಕ್ಕಿಟ್ಬಿಟ್ಟು ಮತ್ತು ಇವಾಗ ಪಲ್ಯ ಎಲ್ಲ ಮಾಡೋದಕ್ಕೆ ಈರುಳ್ಳಿ ಅದು ಇದು ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೋತೀನಿ. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಊರಿಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಏನು ಎಲ್ಲ ಹೇಳ್ತೀನಿ. ಕೌಶಿಗೆ ನಾಳೆ ಸಂಡೇ ಸ್ಪೋರ್ಟ್ಸ್ ಮಾಡ್ತಾರಂತೆ. ಅದಕ್ಕೆ ಇವನು ಅವನು ಸ್ಪೋರ್ಟ್ಸ್ಗೇನು ಸೇರಿಲ್ಲ. ಅದಕ್ಕೆ ನಾಳೆ ಸ್ಪೋರ್ಟ್ಸ್ ಇದ್ದರೆ ಮಂಡೇ ರಜಾ ಕೊಡ್ತಾರಂತೆ. ನಾಳೆ ಸ್ಪೋರ್ಟ್ಸ್ ಏನಾದರೂ ಇಲ್ಲ ಅಂದರೆ ಮಂಡೇ ರಜಾ ಇಲ್ಲ. ಅದಕ್ಕೆ ಹೇಳಿದ್ದೀನಿ, ಮಂಡೇ ಏನಾದರೂ ರಜಾ ಇದೆ ಅಂತ ಅಂದರೆ ಮಾತ್ರ ನನ್ನ ಜೊತೆ ಬಾ, ಇಲ್ಲ ಅಂದ್ರೆಲ್ಲ ಬರೋಕ್ಕೆ ಹೋಗಬೇಡ. ಇವಾಗ ಆಲ್ರೆಡಿ ಎರಡು ಮೂರು ದಿನ ರಜಾ ಹಾಕಿದ್ದಾನೆ, ಮೂರು ದಿನ ಅಲ್ಲ ನಾಲ್ಕು ದಿನ ಇರ್ಬೋದು.
ರಜಾ ಹಾಕಿದ್ದಾನೆ, ಅದಕ್ಕೆ ಬರಬೇಡ, ಇಲ್ಲೇ ಇರೋ ಅಪ್ಪನ ಜೊತೆ ಅಂತ ಹೇಳಿದ್ದೀನಿ. ಏನಾದರೂ ಮಂಡೇ ರಜಾ ಇದೆ ಅಂತ ಏನಾದರೂ ಗೊತ್ತಾದರೆ ಬಾ, ನಾನು ಮಂಡೇನೇ ಬರೋದು, ಅಲ್ಲಿ ತನಕ ಅಲ್ಲೇ ಇರ್ತೀನಿ. ಸಂಡೇ ಬರೋದಕ್ಕಾಗಲ್ಲ, ಮಂಡೇ ಬೆಳಿಗ್ಗೆ ತಿಂಡಿ ಗಿಂಡಿ ತಿಂದ್ಕೊಂಡು ಆಮೇಲೆ ಹೊರಡೋದು ಅದಕ್ಕೆ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ಬಂದು ಮಧ್ಯಾಹ್ನ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿದ್ದೀನಿ. ಅಂದರೆ ಅನ್ನ, ಸಾಂಬಾರು, ಉಪ್ಪು ಸಾಂಬಾರು, ಚಪಾತಿ ಈ ಥರದ್ದೆಲ್ಲ. ಅಂದರೆ ಚಪಾತಿ ಬಂದು ಬೆಳಿಗ್ಗೆದು ಅಡುಗೆ ಎಲ್ಲ ಆಗಿದೆ. ಇವಾಗ ನಾನು ಮಜ್ಜಿಗೆ ಅನ್ನ ತಿನ್ನೋಣ ಅಂಥೇಳಿ, ಏಕೆಂದರೆ ರಾತ್ರಿ ಕೂಡ ಅಲ್ಲಿ ನಾನ್ ವೆಜ್ ತಿಂದಿದ್ದೆ, ಅದರಿಂದ ಬರೀ ಮಜ್ಜಿಗೆ ಅನ್ನ ತಿಂದರೆ ಒಳ್ಳೆಯದು ಅಂದ್ಬಿಟ್ಟು ಅನ್ನ ಆರಕ್ಕಿಟ್ಟಿದ್ದೀನಿ. ಇವಾಗ ಮೊಸರು ಹಾಕ್ಕೊಂಡು ತಿನ್ನಬೇಕು. ಹಾಗೆ ಪೂಜೆನೂ ಕೂಡ ಆಯಿತು, ಪೂಜೆನೂ ಕೂಡ ಮಾಡಿದ್ದೀನಿ. ಇವಾಗ ಹೊರಡೋದಷ್ಟೇ. ಆದರೆ ಕೌಶಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ಕೌಶಿ ಇನ್ನೂ ಬಂದಿಲ್ಲ. ಏನಾದರೂ ನಾಳೆ ರಜಾ ಇದೆಯಾ ಇಲ್ಲ ಯಾವುದಕ್ಕೂ ಫೋನ್ ಮಾಡೋಕ್ಕೆ ಹೇಳಿದ್ದೀನಿ, ಆಯಿತು ಅಂತ ಹೇಳಿದ್ದಾನೆ. ಅವ್ನು ಫೋನ್ ಮಾಡಿದ ಮೇಲೆ ನಾನು ಡಿಸೈಡ್ ಮಾಡಿ ಹೊರಡೋದು. ಓಕೆ, ಟೈಮ್ ನೋಡಿ ಎಷ್ಟಾಗಿದೆ ಅಂತೇಳಿ.
ಸ್ಲಿಪ್ಪಾಯ್ತು ಹಳೆ ಗಾಡಿ ಅಂತದೂ ಕಿವಿ ಇಲ್ಲೆಲ್ಲ ಕಟ್ಟಾಗೋಯ್ತು, ಸೀರಿಯಸ್ ಆಗೋಯ್ತು.
ಹ್ಞೂ ಹ್ಞೂ
ಯಾರೋ ಒಬ್ರು ಬಂದ್ರಂತೆ,
ಹ್ಞೂ
ಶಕ್ತಿ ಇಲ್ಲ ಗಾಡಿ ಹತ್ತಕ್ಕೆ ಅವನಿಗೆ.
ಹ್ಞೂ
ಆಮೇಲೆ ಯಾರು ಬಂದಂತೆ, ಗಾಡಿ ಎತ್ತಿಸ್ಬಿಟ್ಟು ಹೊಂಟೋದಂತ, ಅವನೇನು ಮಾಡಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಕುರಿ ಮೇಯಿಸ್ತಾರಲ್ಲ ಅವರು ಹೋಗ್ತಾ ಇದ್ರಂತೆ, ಅವರು ಹೋಗಿ ನೋಡ್ಬಿಟ್ಟು ವಿಷಯ ಅವ್ರ ಅಪ್ಪಂಗೆ ಹೇಳ್ಬಿಟ್ಟು ಇವ್ನು ಕರ್ಕೊಂಡು ಹೋದ್ರಂತೆ.
ಹ್ಞೂ
ಕರ್ಕೊಂಡು ಹೋದ್ಮೇಲೆ ಇಲ್ಲಿ ಹಿಂಗಾಗ್ಬಿಟ್ಟೈತೆ ನೋಡಿ, ಹಿಂಗಾಗ್ಬಿಟ್ಟೈತೆ, ಹಿಂಗೆ ಕಿವಿ ಹಿಂಗೆ ಅಂಟ್ಕೊಂಡ್ಬಿಟ್ಟೈತೆ.
ಹ್ಞೂ ಆಕ್ಸಿಡೆಂಟಾ?
ಹ್ಞೂ ಬಿದ್ದು ಯಾರಿಗೂ ಹುಟ್ಟಿಲ್ಲ, ಬಿದ್ದಿರೋದು. ಆಮೇಲೆ ಅವೆಲ್ಲ ಆದ್ಮೇಲೆ ಅವ್ರ ಅಪ್ಪ ಅಮ್ಮ ಇವತ್ತು ಸಂಕ್ರಾಂತಿ ಅದೇ ಕಾರು ಪೂಜೆ ಅದೇ ಅದನ್ನ ತೊಳೆಯೋದಲ್ವಾ, ಹ್ಞೂ ತೊಳಿತಾ ಇದ್ರಂತಾರೆ ಅಪ್ಪ, ಅಂದ್ರೆ ಬೇರೆ ಬಂದಿಲ್ಲ ತೊಳಿತಿದ್ರಂತೆ.
ಹ್ಞೂ ಆಯ್ತು ಪೂಜೆ. ಹ್ಞೂ
ವಿಷಯ ಗೊತ್ತಾಗ್ತಿದ್ದಂಗೆ ಹಂಗೆ ಹೋಗಾರಂತೆ.
ಹ್ಞೂ
ಹಂಗೆ ಫಸ್ಟು ಅದು ಯಾವುದೋ ಹಾಸ್ಪಿಟಲ್ಗೆ ಹೋದದ್ದು, ಹೆಸರೇನು ಅಂತ ಗೊತ್ತಿಲ್ಲ. ಆಮೇಲೆ ಇಲ್ಲಿರೋ ವಿ ಏನೋ ವಿ ಇಂದ ಅದೇನೋ ಬರುತ್ತೆ, ವಿಕ್ಟೋರಿಯಾ ಅಲ್ಲ ಅದು ಬೇರೆದಂತ. ಅದಕ್ಕೆ ಆ ಡಿಸ್ಟಿಕ್ಕಿಂದ ಬಿಟ್ಟು ಅವರು ಸೀರಿಯಸ್ ಆಗಿಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ರಂತೆ.
ವಿಜಯನಗರ.
ಹ್ಞೂ ಅದಕ್ಕೆ ಅಲ್ಲಿಂದ ಬೇರೆ ಕಡೆ ಬಂದವ್ರೆ
ಹ್ಞೂ
ಅವ್ರ. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಎರಡು ತಿಂಗಳೇನೋ ಅಡ್ಮಿಟ್ ಆಯ್ತಂತೆ. ಅದೇ ಅವನೇ ಇರೋದು. ಕಿವಿ ಹತ್ರ ಹಿಂಗಾಗಿದೆ, ಇಲ್ಲೆಲ್ಲ ಇದಾಗಿದೆಯಲ್ಲ, ಈಗ ಸರ್ಜರಿಗೆ ಅವ್ರ ಅಪ್ಪ ಅಮ್ಮ ಇಬ್ರು ಕೆಲ್ಸಕ್ಕೆ ಹೋಗ್ತವ್ರೆ.
ಹ್ಞೂ
ಸರ್ಜರಿ ಅದೇ ಈಗ ಹುಡುಗನ ಯಾರಾದ್ರೂ ಹೋದ್ರೆ ಇಲ್ಲಿ ನೋಡ್ತಾರಲ್ವ, ಒಬ್ಬ ನೋಡಿ ಇನ್ನೊಂದು ಮತ್ತೆ ಬಂದು ತಿರುಗಿ ನೋಡ್ತಾರೆ, ಏನು ಕಿವಿ ಹಿಂಗಾಗಿದೆ ಅಂತ ನೋಡ್ತಾ ಇರ್ತಾರೆ.
ಹ್ಞೂ
ಅದಕ್ಕೆ ಅವ್ರ ಅಮ್ಮನ ಜಗಳ ಮಾಡಿ ಅವನು ಏನಂದಂತೆ, ಅವ ನನ್ಗೆ ಗೊತ್ತಿಲ್ಲ ನಾನು ಹೋಗ ತುಂಬ ಜಗಳ ಮಾಡೋದಂತೆ.
ಹ್ಞೂ ಹ್ಞೂ
ಅದಕ್ಕೆ ಇದು ಏನದು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸು ಅಂತ.
ಹ್ಞೂ
ಅದಕ್ಕೆ ಅವರಮ್ಮ ಸರಿ ಅದು ಕೆಲಸ ಬಿಟ್ಬಿಟ್ರೆ ದುಡ್ಡು ಬರುತ್ತೆ ಒಂದು ಮಾಡ್ಸೋಣ ಅಂದ್ಬಿಟ್ಟು ಈಗ ಕೆಲಸ ಬಿಟ್ಬಿಟ್ಟು ಮತ್ತೆ ಅದೇ ಕಂಪ್ನಿ ಜಾಯ್ನ್ ಆಗ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಮೇಲೆ ಅದೆಷ್ಟು ಮೂರೋ ಎರಡೋ ಬರೋ ಲಕ್ಷ ಬರುತ್ತೆ ಅಂದೆ. ಇವಾಗ ಬರುತ್ತೆ ಅದ್ಲಾಗುತ್ತೆ ಸರಿ ಉಳ್ಕೊಳ್ತಾ ಅಂದೆ. ಲೋ ಅದು ಆರು ಲಕ್ಷ ಅಂತೆ ಸರ್ಜರಿ.
ಸರಿ, ಈಗ ನಡಿ, ಟಾಯ್ಲೆಟ್ಗೆ ಹೋಗಂಗಿದ್ರೆ ಹೋಗಿ ಬರೋಗು, ನೀರು ಕುಡ್ಕೊಂಡು.
ಆಯ್ತು.
ಪಾಪ ಇನ್ನೇನು ಮತ್ತೆ ಹೋಗ್ತಾನೆ.
ಅವನಿಗೆ ಹೇಳಿದ್ದೆ ಬೆಳಿಗ್ಗೆನೆ ಏನು ಎತ್ತ ಅಂತ ತಿಳ್ಕೊಂಡು ಫೋನ್ ಮಾಡೋಕ್ಕೆ ಹೇಳಿದ್ದೆ. ಅದಕ್ಕೆ ಅವನು ಫೋನ್ ಮಾಡಿದ್ದ, ಈ ಥರ ನಾಳೆ ಸ್ಪೋರ್ಟ್ಸ್ ಇದೆ, ಮಂಡೇ ರಜೆ ಇದೆ ಅಂತೆ ಅಂತೇಳಿ. ಸರಿ ಆಯಿತು, ಬೇಗ ಬಾ, ನಾನು ರೆಡಿ ಇದ್ದೀನಿ, ಬಂದ ತಕ್ಷಣ ಊಟ ಮಾಡ್ಕೊಂಡು ಹೊರಡೋದು ಅಂತೇಳಿ. ಅಮ್ಮ ನಾನು ಟಿ ಸಿಗೆ ಅಂದರೆ ಇವತ್ತು ಟಿ ಸಿ ಕೊಡ್ತಿದ್ದಾರೆ, ಅದು ಈಸ್ಕೊಂಡು ಬರಬೇಕು, ಇನ್ನೊಂದು ಕಾಲು ಗಂಟೆ ಲೇಟ್ ಆಗುತ್ತೆ ಅಂತ ಹೇಳ್ದ. ಸರಿ ಆಯಿತು, ವೆಯ್ಟ್ ಮಾಡ್ತಾ ಇರ್ತೀನಿ ಅಂದ್ಬಿಟ್ಟು ಆಮೇಲೆ ವೆಯ್ಟ್ ಮಾಡ್ತಾಯಿದ್ದೆ. ಒಂದು ಎರಡು ಕಾಲು ಆ ಥರ ಬಂದ. ಬಂದ ತಕ್ಷಣವೇ ಕೈಕಾಲು ಮುಖ ಎಲ್ಲ ತೊಳಸ್ಬಿಟ್ಟು ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದ. ಆಮೇಲೆ ಊಟ ಬೇಡ ಬೇಡ ಅಂತ ಹೇಳ್ತಾ ಇದ್ದ. ಮೋಹನ್ ಮಮ್ಮ ಸ್ವಲ್ಪ ಮಜ್ಜಿಗೆ ಅಂದರೆ ಸ್ವಲ್ಪ ಮೊಸರನ್ನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಗಟ್ಟಿಯಾಗಿ ಅವನಿಗೆ ಅನ್ನ ತಿನ್ನಿಸ್ತಾಯಿದ್ರು. ಅಂದರೆ ಮೋಹನ್ ಮಾಮ ಮನೇಲಿದ್ದರೆ ಆ ಥರ ತಿನ್ನಿಸ್ತಾ ಇರ್ತಾರೆ ತಿನ್ನಿಸ್ತಾ ಇರ್ತಾರೆ ಮಗನಿಗೆ ಈಗಲೂ ಕೂಡ. ಅದಕ್ಕೆ ಸರಿ ಆಯಿತು, ಅವರು ತಿನ್ನಿಸ್ತಾಯಿದ್ರು. ಅವಾಗ ನನಗೆ ಸ್ಟೋರಿ ಹೇಳ್ತಿದ್ದಾನೆ, ಅವನ ಫ್ರೆಂಡಿಗೆ ಯಾರಿಗೋ ಈ ಥರ ಆಕ್ಸಿಡೆಂಟ್ ಆಗಿತ್ತಂತೆ, ಈ ಥರ ಆಗಿದೆ ಈ ಥರ ಆಗಿದೆ ಅಂತ ಹೇಳ್ತಾ ಇದ್ದ. ಅದಾದಮೇಲೆ ಏನಂದರೆ ಅವ್ನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸುಮ್ಮನೆ ಹೇಳ್ತಾನೆ ಇರ್ತಾನೆ. ಅದಾದಮೇಲೆ ಇನ್ನೊಂದು ಸ್ಟೋರಿ ಇನ್ನೊಂದು ಸ್ಟೋರಿ ಹಿಂಗೆ ಹೇಳ್ತಾ ಇರ್ತಾನೆ. ಅದಕ್ಕೆ ಬೇಗ ನಿನ್ನ ಕೆಲಸ ಏನಿದೆ ಅದು ಮುಗಿಸ್ಕೊಂಡು ಬೇಗ ಬಾ ಅಂತ ಹೇಳಿದೆ. ಆಮೇಲೆ ನಾವು ಮನೆ ಬಿಟ್ಟಿದ್ದೆ ಒಂದು ಎರಡು ಮುಕ್ಕಾಲು ಆಗಿಬಿಡ್ತು. ನಮಗೇನಂದರೆ ಮನೆ ಬಿಟ್ಟರೆ ಪರವಾಗಿಲ್ಲ, ಲೇಟಾಗಿ ಬಿಟ್ರೂ ಓಕೆ. ಆದರೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲೇ ತುಂಬ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಯಾಕೆಂದರೆ ಅಲ್ಲಿ ಎಷ್ಟೊತ್ತು ಜಾಮ್ ಆಗುತ್ತೆ ಅಂದರೆ ಕಾಲು ಗಂಟೆ, ಒಂದೊಂದು ದಿನ ಇಪ್ಪತ್ತು ನಿಮಿಷ ಎಲ್ಲ ಅಲ್ಲೇ ನಿಂತಿರ್ತೀವಿ, ಅಷ್ಟು ಟೈಮ್ ಆಗಿಬಿಡುತ್ತೆ. ಇವಾಗ ನಾವೆಲ್ಲಿ ಬಂದಿದ್ದೀವಿ ಅಂದರೆ ನೋಡಿ, ಏಳು ಗಂಟೆ ಹತ್ತು ನಿಮಿಷ ಮಳವಳ್ಳಿಗೆ ಬಂದಿದ್ದೀವಿ. ಮಳವಳ್ಳಿಗೆ ಬಂದುಬಿಟ್ಟು ಆಮೇಲೆ ನಾನು ಫೋನ್ ಮಾಡಿದೆ, ಈ ಥರ ಅಂದರೆ ಹಾಡ್ಲಿ ಸರ್ಕಲೆಲ್ಲ ಇದೆಯಲ್ಲ ಅಲ್ಲಿ ಬಂದಾಗಲೇ ನಾನು ಫೋನ್ ಮಾಡಿರ್ತೀನಿ, ಈ ಥರ ಬರ್ತಾಯಿದ್ದೀನಿ ಈಗ ಬಂದುಬಿಡಿ ಅಂತ. ಸರಿ ಫೋನ್ ಮಾಡಿದ್ರೆ ಅಲ್ಲಿ ಆವಾಗ ಹೇಳಿದ್ರು ಮಳವಳ್ಳಿಗೆ ಬರೋಕ್ಕಾಗಲ್ಲ ನಾವು, ನೀವು ಚನ್ನಪಿಳ್ಳೆ ಕೊಪ್ಪಲು ಇದೆಯಲ್ಲ, ಅಂದರೆ ಮೈಸೂರು ಗಾಡಿ ಹತ್ಬಿಟ್ಟು ಚನ್ನಪಿಳ್ಳೆ ಕೊಪ್ಪಲಿಗೆ ಬಂದುಬಿಡಿ, ಅಲ್ಲಿಂದ ಅಪ್ಪ ಬರುತ್ತೆ ಚನ್ನಪಿಳ್ಳೆ ಕೊಪ್ಪಲಿಗೆ, ನೀವು ಬರೋದಕ್ಕಿಂತ ಮೊದಲೇ ವೆಯ್ಟ್ ಮಾಡ್ತಾ ಇರ್ತಾರೆ, ನೀವು ಬಂದುಬಿಟ್ರೆ ಅಪ್ಪ ಅಲ್ಲಿಂದ ಕರ್ಕೊಬರುತ್ತೆ, ಮಳವಳ್ಳಿ ಆದರೆ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಮಳವಳ್ಳಿಲಿ ಬಸ್ ಹತ್ತಿದಾಗ ಫೋನ್ ಮಾಡಿದೆ, ಈ ಥರ ಬಸ್ ಹತ್ತಿದ್ದೀನಿ ಅಂತೇಳಿ. ಅಷ್ಟೊತ್ತಿಗೆ ಭಾವ ಮನೆ ಬಿಟ್ಟು ಅಲ್ಲಿ ಚನ್ನಪಿಳ್ಳೆ ಕೊಪ್ಪಲು ಅಂತ ಇದೆ, ಅಲ್ಲಿ ಅಡ್ಡ ರೋಡು, ಅಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ರು. ರಾತ್ರಿ ಟೈಮ್ ಅಲ್ವಾ, ಏಳು ಮುಕ್ಕಾಲು ಆಗೋಗಿದೆ. ನಮಗೆ ಚನ್ನಪಿಳ್ಳೆ ಕೊಪ್ಪಲು ಏನು ಕತ್ತಲೆ ಕಾಣಿಸ್ತಾನೆ ಇಲ್ಲ. ಆಮೇಲೆ ಕಂಡಕ್ಟ್ರು ಕೇಳೋದು, ನೀವು ಅಲ್ಲಿ ಸ್ಟಾಪ್ ಕೊಡ್ತೀರಲ್ವ ಅಂತ. ಕೊಡ್ತಾರೆ, ಜನ ಏನಾದರೂ ಇದ್ದರೆ ಕೊಡ್ತಾರೆ, ಜನ ಯಾರೂ ಇಲ್ಲ ಅಂದರೆ ಕೊಡಲ್ಲ. ಆದ್ದರಿಂದ ಸರಿ ಕೊಡ್ತೀವಿ, ಆ ಥರ ಎಲ್ಲ ಏನಿಲ್ಲ ಅಂತ ಹೇಳಿದ್ರು.
ಆಮೇಲೆ ನಾವು ಬಸ್ನೇನು ಎಲ್ಲಿ ಇಳಿಬೇಕು ಏನು ಗೊತ್ತಿಲ್ವಲ್ಲ, ಅದಕ್ಕೆ ಅಲ್ಲೆಲ್ಲ ನೋಡ್ತಾನೆ ಇರೋದು, ಎಲ್ಲಿ ಇಳಿಬೇಕು ಎಲ್ಲಿ ಇಳಿಬೇಕು ಅಂತೇಳಿ. ಆಮೇಲೆ ಪಕ್ಕದಲ್ಲಿ ಒಬ್ಬರು ಆಂಟಿ ಇದ್ದರು, ಅವ್ರು ಹೇಳಿದ್ರು ಇಲ್ಲ ಸ್ಟಾಪ್ ಕೊಡ್ತಾರೆ ಅಂತೇಳಿ. ಅದಾದಮೇಲೆ ಮನೆಗೆ ಹೋದ್ವಿ. ಆಮೇಲೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಅದಾದಮೇಲೆ ಮಲ್ಕೊಂಡ್ವಿ. ಇದು ಬಂದು ನೆಕ್ಸ್ಟ್ ಡೇ. ನಾನು ಇದನ್ನು ನೆಕ್ಸ್ಟ್ ಲಾಗಲ್ಲಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಇದನ್ನು ಈ ಲಾಗಲ್ಲೇ ಹಾಕ್ಬಿಡೋಣ ಅಂತೇಳಿ ಹಾಕಿದ್ದೀನಿ. ಬೆಳಿಗ್ಗೆ ಒಂದು ಆರು ಗಂಟೆಗೆ ಎದ್ದಿರೋದು. ಆರು ಗಂಟೆಗೆ ಎದ್ದು ಕೆಲಸಗಳೆಲ್ಲ ಬೇಗ ಬೇಗನೆ ಸ್ಟಾರ್ಟ್ ಮಾಡಿದ್ದೀವಿ. ರಾತ್ರಿಯೇ ನಾನು ಬರೋದಕ್ಕಿಂತ ಮೊದಲೇ ಪೂಜಾ, ಕೆಂಚಿ, ನಮ್ಮಕ್ಕ ಎಲ್ಲ ಸೇರಿಕೊಂಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಏನೇನೆಲ್ಲ ಬಿಡಿಸಿ ಇಟ್ಕೋಬೋದು ಅಂತದನ್ನೆಲ್ಲ ಬಿಡಿಸಿ ಇಡ್ತಾಯಿದ್ರು. ನಾನು ಬರೋದು ಬಂದಮೇಲೆ ಏನು ಬಿಡಿಸುವಂಥದ್ದು ಏನೂ ಇರಲಿಲ್ಲ, ಅವರೇ ಎಲ್ಲ ಬಿಡಿಸಿ ಇಟ್ಟಿದ್ರಲ್ಲ. ಆಮೇಲೆ ಟೀ ಗೀ ಕೊಟ್ಟರು, ಕುಡ್ಕೊಂಡು ಮಲಗಿದ್ದಷ್ಟೇ. ಇದು ನೆಕ್ಸ್ಟ್ ಡೇ ಆಗಿರೋದ್ರಿಂದ ಹೊರಗಡೆ ಮರಿಯೆಲ್ಲ ಕಟ್ ಮಾಡ್ತಾಯಿದ್ರು. ಅಂದರೆ ಅದನ್ನೆಲ್ಲ ತೋರಿಸ್ಬಾರ್ದು, ವೀಡಿಯೋ ಮಾಡಿದ್ದೀನಿ, ಆದರೆ ಮಾಡಿದ್ರೆ ಅದನ್ನು ಹಾಕ್ಬೋದೇನೋ ಗೊತ್ತಿಲ್ಲ, ಅದಕ್ಕೆ ಹಾಕಿಲ್ಲ ನಾನಿಲ್ಲಿ. ಅಕ್ಕನ ಹತ್ರ ಸುಮಾರು ಮೇಕೆ ಮರಿಗಳಿದೆ, ಅದರಲ್ಲಿ ಒಂದು ಮರಿನ ಪಾಪು ಬರ್ತಡೇ, ಪೂಜಾ ಮಗನ ಬರ್ತಡೇ ಇದು. ಅಂದರೆ ಸಿಂಪಲ್ಲಾಗಿ ಮಾಡ್ತಿರೋದು, ಮೂರು ವರ್ಷದ ಬರ್ತಡೇ. ಸಿಂಪಲ್ಲಾಗಿ ಅಂದರೆ ಒಂದು ಮೇಕೆ ಮರಿ ಇತ್ತು, ಅದು ಒಂದು ಎಂಟರಿಂದ ಹತ್ತು ಕೆ ಜಿ ಬರ್ಬೋದು. ಅದಕ್ಕೆ ಎಲ್ಲರಿಗೂ ಹೇಳ್ಬಿಡೋಣ, ಎಲ್ಲರಿಗೂ ಅಂದರೆ ನಾವು ಅಕ್ಕ ತಂಗಿರು ಮತ್ತು ಅವರ ಅಣ್ಣ ತಮ್ಮಂದಿರು ಮತ್ತು ಪೂಜನ್ನ ಅತ್ತೆ ಅವ್ರ ರಿಲೇಷನು, ಅಷ್ಟು ಜನಕ್ಕೆಲ್ಲ ಹೇಳೋಣ ಅಂತ ಅಂದ್ಬಿಟ್ಟು ಒಂದು ಮರಿನ ಕಡ್ದಿದ್ದಾರೆ. ಅದನ್ನೆಲ್ಲ ಕೊಯ್ದು ಸುಲಿದು ಎಲ್ಲ ಹೊರಗಡೆ ಕೆಲಸ ಮಾಡ್ತಾಯಿದ್ರು. ನಾವು ಹೊರಗಡೆ ರುಬ್ಬುವಂಥದ್ದು ಅದು ಇದು ಏನೆಲ್ಲ ಕೆಲಸ ಇರುತ್ತೆ ಅದನ್ನೆಲ್ಲ ಎಲ್ಲರೂ ಒಂದೊಂದು ಒಂದೊಂದು ಮಾಡ್ಕೊಂಡ್ವಿ. ಪೂಜಾ, ನಾನು ಮತ್ತು ಅವರು ಚಿಕ್ಕಪ್ಪನ ಹೆಂಡ್ತಿ ಒಬ್ಬರು ಬಂದಿದ್ದರು, ಅವರು ಎಲ್ಲ ಸೇರಿಕೊಂಡು ರೆಡಿ ಮಾಡ್ತಾಯಿದ್ದೀವಿ. ಅಕ್ಕ ಅಡುಗೆ ಮಾಡ್ತಾಯಿದ್ದಾರೆ, ಅಂದರೆ ಪಕ್ಕದ ಮನೆ ಅಂದರೆ ಅವರ ಓರ್ಗಿತಿ ಮನೆ ಹತ್ರ ಅಡುಗೆ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಒಲೆಯಲ್ಲಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಿರೋದು. ನಮ್ಮ ಪೂಜಮ್ಮ ಏನಂದರೆ ನೂರಿಂದ ನೂರೈವತ್ತು ಸೀಟಿಗೆ ಒಬ್ಬರೇ ಕೂ ಒಬ್ಬರೇ ಅಡುಗೆ ಮಾಡಿಬಿಡ್ತಾರೆ. ಏನು ಏನು ಎಲ್ಪ್ ಬೇಕು ಅಂದರೆ ಅವರಿಗೆ ಎಲ್ಲ ಕಟ್ ಮಾಡಿಕೊಡ್ಬೇಕು, ಮತ್ತು ಏನಾದರೂ ರುಬ್ಬುವಂಥದ್ದು ಈ ಥರದ್ದೆಲ್ಲ ಇದ್ದರೆ ರುಬ್ಬುವಂಥದ್ದು ಈ ಥರದನ್ನೆಲ್ಲ ಬೇರೆಯವ್ರು ಯಾರಾದರೂ ಕೂತ್ಕೊಂಡು ಮಾಡಿಕೊಟ್ಬಿಟ್ರೆ ಅವಳು ನಿಂತ್ಕೊಂಡು ನೂರಿಂದ ಇನ್ನೂರು ಜನ ತನಕನೂ ಬೇಕಾದರೂ ಅಡುಗೆ ಮಾಡಿ ಹಾಕ್ತಾಳೆ. ಅಷ್ಟು ಅಭ್ಯಾಸ ಆಗಿದೆ. ಏಕೆಂದರೆ ಹಳ್ಳಿ ಅಂದಮೇಲೆ ಅಲ್ಲಿ ವರ್ಷ ವರ್ಷ ಹಬ್ಬಗಳು ನಡೀತಾ ಇರುತ್ತೆ. ಒಂದು ಐವತ್ತು ಎಪ್ಪತ್ತು ಜನಕ್ಕೆಲ್ಲ ಅಡುಗೆ ಮಾಡ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಅವಳಿಗೆ ಅಭ್ಯಾಸ ಆಗಿಬಿಟ್ಟಿದೆ. ನಾವೆಲ್ಲ ಅಷ್ಟೇ ಮಾಡಿಕೊಟ್ಟಿದ್ದು. ಪೂಜೆ ಬರೀ ರುಬ್ಬೋದೇ ಕೆಲಸ ಆಯಿತು. ನಾನು ತೆಂಗಿನಕಾಯಿ ತುರಿಯೋದು, ಮತ್ತು ಅವ್ರ ಚಿಕ್ಕಮ್ಮ ಈರುಳ್ಳಿ ಬೆಳ್ಳುಳ್ಳಿ ಈ ಥರದ್ದೆಲ್ಲ ಮಸಾಲೆಗೆ ಇನ್ನೆಷ್ಟು ಬೇಕು ಅಂದರೆ ಮಾಡಿದ್ದು ಎಷ್ಟು ಐಟಮ್ ಅಂದರೆ.
ಮಟನ್ ಸಾರು, ಬೋಟಿ ಗೊಜ್ಜು, ಆಮೇಲೆ ಚಿಕನ್ ಚಾಪ್ಸು, ಅನ್ನ, ಮುದ್ದೆ, ಇಷ್ಟೇ, ಇನ್ನೇನು ಮಾಡಿರಲಿಲ್ಲ. ಮತ್ತು ಎಷ್ಟು ಜನ, ಒಂದು ನೂರು ಜನ ಆಗ್ಬೋದು, ಅಂದರೆ ಎಪ್ಪತ್ತರಿಂದ ಎಂಬತ್ತು ಜನ ಆಗ್ಬೋದು ಅಂತ ಪ್ಲ್ಯಾನ್ ಮಾಡಿ ಮಾಡಿದ್ದು. ಆದರೆ ಏನಾಗೋಯ್ತು ಅಂದರೆ ಅಲ್ಲಿ ಅವ್ರ ಊರಲ್ಲಿ ಒಂದು ಬೀಗರೂಟ ಇತ್ತು. ಆಮೇಲೆ ಇನ್ನೊಂದು ಪಕ್ಕದೂರಲ್ಲಿ, ಅಂದರೆ ಅದೇ ಊರವ್ರದ್ದೇ ಪಕ್ಕದೂರದ ಪಕ್ಕದ ಊರಲ್ಲಿ ಅಲ್ಲೊಂದು ಬೀಗರೂಟ ಇತ್ತು. ಇಲ್ಲೊಂದಿದೆ ಅಲ್ಲೊಂದಿದೆ ಅಂದಾಗ ಜನಗಳು ಯಾರೂ ಬರಲ್ಲ, ಅಂದರೆ ಅವ್ರ ಅಣ್ಣ ತಮ್ಮಂದಿರೇ ಯಾರೂ ಬಂದಿರಲಿಲ್ಲ. ಆಮೇಲೆ ಅವಳಿಗೂ ಐಡಿಯಾ ಬರಲಿಲ್ಲ, ಅಷ್ಟು ಎರಡು ಫಂಕ್ಷನ್ ಇದೆ, ಜನ ಅಲ್ಲೆಲ್ಲ ಹೊರ್ಟೋಗ್ತಾರೆ ಅಂದರೆ ಇಲ್ಲಿ ಯಾರೂ ಬರಲ್ಲ ಅಂದಿದ್ರೆ ಸ್ವಲ್ಪ ಮಟನ್ ಎತ್ತಿಡ್ಬೋದಿತ್ತು. ಆದರೆ ಅವಳು ನನಗೆ ಮಾತ್ರ ಒಂದು ಹಾಫ್ ಕೆ ಜಿ ಮಟನ್ ಎತ್ತಿಟ್ಟಿದ್ರು ಅಷ್ಟೇ. ಅದು ಬಿಟ್ಟರೆ ಇನ್ನು ಜನಗಳಿಗೆ ಆಗಲಿ ಅಂತ ಹೇಳ್ಬಿಟ್ಟು ಉಳಿದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಎಲ್ಲ ಮಾಡಿಬಿಟ್ರು. ಸುಮಾರು ಮೇಕೆ ಮರಿ ತಲೆ ಮಮ್ ತಲೆ ಮಾಂಸ ಮತ್ತು ಬೋಟಿ ಎಲ್ಲ ಸೇರಿಸಿ ಒಂದು ಹತ್ತು ಕೆ ಜಿ ಮಟನ್ ಬಂದಿತ್ತು ಅಷ್ಟೇ. ಅದಕ್ಕಿನ್ನೇನು ಜಾಸ್ತಿ ಬಂದಿಲ್ಲ, ತುಂಬ ಸಣ್ಣ ಮರಿ. ಅದರಿಂದ ನಮ್ಮ ನಮ್ಮ ಫ್ಯಾಮಿಲಿಗೆ ಅಲ್ವಾ ಅಂಥೇಳಿ ಎಲ್ಲನೂ ಹಾಕ್ಬಿಟ್ಟಿದ್ಲು. ಸ್ವಲ್ಪ ಮಾತ್ರ ಎತ್ತಿಟ್ಕೊಂಡಿದ್ರು ಅಷ್ಟು ಬಿಟ್ಟರೆ, ಅಂದರೆ ಹಾಫ್ ಕೆ ಜಿ ಅಷ್ಟೇ ಎತ್ತಿಟ್ಟಿದ್ದು. ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಆದಮೇಲೆ ಫುಲ್ಲು ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡ್ತಿದ್ದಾರೆ. ನಾನಾಗಿ ಇನ್ನೊಂದು ರೌಂಡ್ ಬಂದಿದ್ದೀನಿ, ಅಲ್ಲಿ ಡೆಕೋರೇಷನ್ ಮಾಡ್ತಿದ್ರಲ್ಲ, ಇಲ್ಲೇನು ಮಾಡ್ತಾಯಿದ್ದಾರೆ ಅಂತ. ಇಲ್ಲಿ ಬಂದರೆ ಮುದ್ದೆಗಿಟ್ಟಿದ್ದಾರೆ, ಎಲ್ಲ ಆಯಿತು. ಲಾಸ್ಟಲ್ಲಿ ಮುದ್ದೆ ಒಂದು ಉಳ್ಕೊಂಡಿದೆ, ಅದನ್ನು ಇಲ್ಲಿ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕ, ದೊಡ್ಡಕ್ಕ ಬಂದಿದ್ದರು, ನಾನು ಬಂದಿದ್ದೆ. ಕನಕಪುರದವರು ಬಂದಿರಲಿಲ್ಲ, ಅವರು ಎಲ್ಲೋ ಬೇರೆ ಫಂಕ್ಷನ್ ಇತ್ತು ಅಂದ್ಬಿಟ್ಟು ಅವರು ಅಲ್ಲಿಗೆ ಹೊರ್ಟೋಗಿದ್ರು. ಆಮೇಲೆ ಇವರಿಬ್ಬರು ಸೇರಿಕೊಂಡು ಇಲ್ಲಿ ಮೊಟ್ಟೆ ಬಿಡಿಸೋದು. ಇನ್ನು ಅಡುಗೆ ಎಲ್ಲ ಆಗಿತ್ತು, ಅಡುಗೆ ಎಲ್ಲ ತಂದು ಆ ಮನೆ ಹತ್ರ ಇಟ್ಟಿದ್ರು. ಇಲ್ಲಿ ಮುದ್ದೆಗೆ ಇಟ್ಟಿದ್ದಾರೆ. ಮುದ್ದೆ ಒಂದು ಆದರೆ ಎಲ್ಲ ಅಡುಗೆ ಎಲ್ಲ ಆದ ಹಾಗೆ. ಅವ್ನು ಕೇಳ್ತಿದ್ದೆ, ಏನು ಆಂಟಿ ಏನು, ಇವನು ದೊಡ್ಡಕ್ಕನ ಮಗ ಚಿಕ್ಕವನು, ರಘು ಅಂತೇಳಿ, ಮಂಡ್ಯದಲ್ಲಿದ್ದಾನೆ. ಏನು ಮಾಡ್ತಿದ್ಯಾ ಏನು ಮಾಡ್ತಿದ್ಯಾ ಆಂಟಿ ಅಂದ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದೆ. ನಿಮಗೇನು ಕೆಲಸ ಇಲ್ವಾ ಅಂತ ಹೇಳೋದು. ಹಾಗೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಮಾತಾಡ್ಕೊಂಡು ಕೂತಿದ್ದು. ಆಮೇಲೆ ನಾನು ಕೂತಿರ್ಲಿಲ್ಲ, ನಾನು ವೀಡಿಯೋ ಮಾಡ್ತಾಯಿದ್ದೆ ಅಷ್ಟೇ. ಏನು ಅಲ್ಲೇನಿದೆ ಕೂತ್ಕೊಳ್ಳುವಂಥದ್ದು, ಕೂತ್ಕೊಂಡಿರಲಿಲ್ಲ, ವೀಡಿಯೋ ಮಾಡಿಕೊಂಡು ಅಲ್ಲಿಂದ ನಾನು ಮತ್ತೆ ಒಂದು ಐದು ನಿಮಿಷ ನಿಂತ್ಕೊಂಡು, ಅಲ್ಲಿ ಏನಂದರೆ ಬಿಸಿ ಬಿಸಿ ಮುಖಕ್ಕೆ ಒಂಥರ ತಾಗ್ತಾ ಇರುತ್ತೆ, ಮತ್ತು ಹೊಗೆ ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಸ್ವಲ್ಪ ಹೊತ್ತು ನಿಂತಿದ್ದು, ಆಮೇಲೆ ಮತ್ತೆ ಮನೇಲಿ ಡೆಕೋರೇಷನ್ ಎಲ್ಲ ಮಾಡ್ತಿದ್ರಲ್ಲ, ಅದು ಅಲ್ಲಿ ಬಂದ್ಬಿಟ್ಟೆ ವಾಪಸ್. ಯಾರ್ದಪ್ಪ ಬರ್ಡೇ?
ನಂಗೆ.
ನಿನ್ನ ಬರ್ಡೇನಾ? ಏನು ಮಾಡ್ತೀಯ ಬರ್ಡೇಲಿ?
ಕಾಕು.
ಕೇಕು.
ಏಕ.
ಕ್ಯಾಕ್ ಅಲ್ಲ, ಕೇಕು.
ಕೇಕ್.
ನಿಲ್ಲ, ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ ತಾನೆ, ಬಾಯ್ಲಿ ಬಾಯ್ಲಿ.
ವಾಚಿ ಕುಕುಟ.
ಚೀಯ ಕುಡ್ಕೊಬತ್ತೀಯಾ?
ಐತೆ ಐತೆ ಬಟ್ಟೆ ಒಂದು
ಅರವತ್ತು ರೂಪಾಯಿ ಅರವತ್ತು ಇನ್ನೊಂದು ತಂದರೆ ಒಂದು ಒಂದು
ಹಾಂ ಇನ್ನೊಂದು ತೆಗೆದ ಹ್ಞೂ
ಸುಮ್ಮನೆ ಹೇಳ್ತಾ ಇರ್ಬೇಕು ತಂದರೆ.
ಬೇರೆ
ಇನ್ನೇನು ಗೊತ್ತು?
ಇನ್ನೂರು ರೂಪಾಯಿ ಬರ್ತಾವೆ.
ಕಲರ್ ಸಿಗ್ಬೇಕಲ್ಲ, ಫೋಟೋ ಸಿಕ್ತಿ, ಈ ಕಲರ್ ಸಿಗ್ಬೇಕಲ್ಲ.
ಬೇಗ
ಗಾಯ ಕಲರ್ ಸಿಗುತ್ತೆಗಪ್ಪ. ಏನ್ ಜಾತ್ರೆ ಕಾಲ ಐತೆ, ಇದು ಶಿವಣ್ಣ ಐತೆ ಕವತ್ತು ಬದಲು.
ಅವ್ರಿಗೆ.
ಚೆನ್ನಾಗಿಲ್ಲ ಕಣಪ್ಪ, ಒಂಥರ ಕಾಣುತ್ತೆ.
ಮೊದಲೇನಂದರೆ ಫಸ್ಟು ಏನಂತ ಅಂದ್ಕೊಂಡಿದ್ದಂದರೆ ಡೆಕೋರೇಷನ್ ಎಲ್ಲ ಏನು ಬೇಡ, ಸುಮ್ಮನೆ ಒಂದು ಸ್ಕ್ರೀನ್ ಬಟ್ಟೆ ಅಂದರೆ ಒಂದು ದಿವಾನ್ ಬೆಡ್ಶೀಟ್ ಏನಾದರೂ ಹಾಕ್ಬಿಟ್ಟು ಹಾಗೆ ಕೇಕ್ ಕಟ್ ಮಾಡೋದು, ಸುಮ್ಮನೆ ನಾವೇ ಅಲ್ವಾ, ಯಾರೂ ಇಲ್ಲ, ಫೋಟೋ ಗೀಟೋ ಏನೂ ಇಲ್ಲ, ಸಿಂಪಲಾಗಿ ನಾವೇ ಅಲ್ವಾ ಅಂತಂದರೆ ನಮ್ಮ ಭಾವ ಬಲೂನ್ ಎಲ್ಲ ತಂದ್ಬಿಟ್ಟು ಈ ಥರ ಕಟ್ಟು ಆ ಥರ ಕಟ್ಟು ಅಂತ ಹೇಳ್ತಾಯಿದ್ರ. ಆಮೇಲೆ ಅದು ಅಲ್ಲಿ ಹಾಕಿದ್ರು ಕೂಡ ಅಷ್ಟು ಏನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಅಂದರೆ ಎಲ್ಲ ಲೈಟ್ ಲೈಟ್ ಕಲರ್ ಅನ್ನಿಸ್ತಾಯಿತ್ತು. ಆಮೇಲೆ ಇನ್ನೊಂದು ಅದು ಯಾವುದೋ ಕಲರ್ ಇತ್ತಂತ ಅದು ಹಾಕಿದ್ರು. ಅದು ನೋಡಬೇಕಿತ್ತು ಹೇಗಿತ್ತು ಅಂದರೆ, ಹಸುಗೆ ಸಂಕ್ರಾಂತಿ ಹಬ್ಬ ಟೈಮಲ್ಲಿ ಹಸುಗಳಿಗೆ ಕೊಂಬಿಗೆಲ್ಲ ಕಟ್ತಾರೆ ಫುಲ್ಲು ಕಲರ್ಫುಲ್ಲು ಡಾರ್ಕ್ ಡಾರ್ಕು, ಅದನ್ನು ಕಟ್ಸಿದ್ರು. ನಾನು ಹೇಳ್ದೆ ಅದು ಬೇಡ, ಅದೊಂಥರ ಅಸಹ್ಯವಾಗಿ ಹೆಂಗೆಂಗೋ ಕಾಣಿಸ್ತಿದೆ, ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಚೆನ್ನಾಗಿ ಸುಮ್ಮನಿರು ಹೆಂಗೋ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಕಟ್ಟಿದ್ರು. ನನಗಂತೂ ಅದು ಇಷ್ಟನೇ ಆಗಲಿಲ್ಲ. ಆಮೇಲೆ ಇವರು ಏನು ಪ್ಲ್ಯಾನ್ ಇಲ್ವಲ್ಲ, ಫಸ್ಟು ಇವ್ರದ್ದು ಪ್ಲ್ಯಾನ್ ಏನಾದರೂ ಇದ್ದರೆ ಫ್ಲಿಪ್ಕಾರ್ಟ್ ಅಲ್ಲಿ ಇಲ್ಲಿ ಏನಾದರೂ ಸಿಗುತ್ತೆ, ಫುಲ್ ಸೆಟ್ಟೇ ಸಿಗುತ್ತೆ ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ಅದರದ್ದು ಒಂದಷ್ಟು ಡೆಕೋರೇಷನ್ ಐಟಮ್ಗಳೇ ಸಿಗುತ್ತೆ, ಅದನ್ನು ತರಿಸ್ಬೋದಿತ್ತು. ಇವ್ರದ್ದು ಏನು ಪ್ಲ್ಯಾನ್ ಇರಲಿಲ್ಲ. ಆಮೇಲೆ ಈ ಥರ ಫಸ್ಟು ಸ್ಕ್ರೀನ್ ಬಿಡೋಣ, ಆಮೇಲೆ ಬಲೂನ್ ಕಟ್ಬಿಡೋಣ, ಈ ಥರ ಒಂದೊಂದೇ ಬಂತ. ಆ ಬಲೂನು ಹೇಗೆ ಕಟ್ಟ ಕಟ್ತಾರೆ ಅಂದರೆ ನಿಲ್ತಿಲ್ಲ ಅದು ಕಟ್ಟೋಕ್ಕೆ, ಯಾಕೆ ಅಂದರೆ ಅಲ್ಲಿ ಕಟ್ಟೋಕೆ ಆಗ್ತಾಯಿಲ್ಲ ಅವರಿಗೆ. ಆಮೇಲೆ ಈ ಇದು ಬರುತ್ತೆ ನೋಡಿ, ಏನೋ ಹೇಳ್ತಾರೆ, ಒಂದು ಪೈಪ್ ಪ್ಲಾಸ್ಟಿಕ್ದು, ಆ ಪೈಪ್ನ ಈ ಕಡೆ ಒಂದು ಆ ಕಡೆ ಒಂದು ನಿಲ್ಲಿಸ್ಬಿಟ್ಟು ಅದಕ್ಕೆ ಬಲೂನನ್ನು ಊದಿ ಕಟ್ತಾಯಿದ್ರ. ಅದು ಕಳ ಎರಡು ಸರಿ ಕಟ್ಟಿದ್ರು, ಒಂದು ಸರಿ ಕಳ್ಕೊಬಿಡ್ತು, ಇನ್ನೊಂದು ಸರಿ ಕಟ್ಟಿದ್ರು, ಮತ್ತೆ ಒಂದು ಸರಿ ಕಳ್ಕೊತು. ಆಮೇಲೆ ನೀಟಾಗಿ ಸ್ವಲ್ಪ ಗಟ್ಟಿಯಾಗಿ ಕಟ್ಟೋಣ ಅಂದ್ಬಿಟ್ಟು ಕಟ್ತಾ ಇದ್ದಾರೆ. ನನಗಂತೂ ನೋಡಿ ನೋಡಿ ಸಾಕಾಯಿತು. ಸುಮಾರು ಒನ್ ಅವರು ಆ ಬಲೂನ್ ಜೊತೆನೇ ಆಡಿದ್ದಾರೆ. ಅದು ಗಾಳಿಗೆ ಏನಾಗುತ್ತೆ ಅಂದರೆ ಗಟ್ಟಿ ಇರಲ್ಲ, ಅಂದರೆ ಗ್ರಿಪ್ ಇಲ್ವಲ್ಲ, ಏನಾಗ್ಬಿಡುತ್ತೆ ಬಿದೋಗ್ತಾನೆ ಇರುತ್ತೆ, ಆ ಥರ ಆಗ್ತಾಯಿದೆ. ಆಮೇಲೆ ಏನೋ ನೋಡಿ ಅಲ್ಲಿ ಪೈಪಿಗೆ ಪೈಪ್ ಕಾಣಬಾರ್ದು ಅಂತ ಬಲೂನ್ ಆ ಥರ ಕಟ್ಟಿ ಏನೋ ಒಂದು ಮಾಡ್ತಾಯಿದ್ರು. ಆಮೇಲೆ ಏನೋ ಓಕೆ ಸಿಂಪಲಾಗಿ ಏನೋ ಒಂದು ಮಾಡೋಣ ಅಂದ್ಬಿಟ್ಟು ಆಮೇಲೆ ಆ ಥರ ಮಾಡಿದ್ರು. ಇನ್ನು ಎಲ್ಲ ಆಯಿತು. ಇನ್ನು ಕೇಕ್ ಕಟ್ ಮಾಡೋ ಸಮಯ ಬಂತು. ಅವನೇನು ಅಂದ್ಕೊಂಡಿದ್ದಾನೆ, ಕೇಕ್ನೇ ಕಟ್ ಮಾಡ್ತಾಯಿಲ್ಲ ಪಾಪು. ಯಾಕೆಂದರೆ ಅವನದು ಬರ್ತಡೇ ಬಂದಿದ್ದು ಟ್ವೆಂಟಿ ಫಸ್ಟು. ಆದರೆ ಅವನೇನು ಅಂದ್ಕೊಂಡಿರೋದೇನೆಂದರೆ, ನನ್ನ ಬರ್ತಡೇ ಅವತ್ತು ಒಂದೇ ಇಪ್ಪತ್ತೊಂದನೇ ತಾರೀಕು ಕೇಕ್ ಕಟ್ ಮಾಡಿಸಿದ್ರಲ್ಲ, ನಾನು ಅವತ್ತೇ ಕೇಕ್ ಕಟ್ ಮಾಡಿದ್ನಲ್ಲ, ಮತ್ತೇನಕ್ಕೆ ಕೇಕ್ ಕಟ್ ಮಾಡಬೇಕು, ನನ್ನ ಬರ್ತಡೇ ಎಲ್ಲ ಮುಗ್ದೋಗಿದೆ ಅಂತ ಅವನು ಹೇಳೋದು. ಆಮೇಲೆ ಎಷ್ಟೇ ಇದು ಮಾಡಿದ್ರೂ ಕೇಕೇ ಕಟ್ ಮಾಡ್ತಾಯಿರಲಿಲ್ಲ. ಆಮೇಲೆ ಹೇಗೋ ಒಂದು ಸರಿ ನಿಲ್ಲಿಸ್ಬಿಟ್ಟು ಆಮೇಲೆ ಈ ಕಟ್ ಮಾಡಿಸ್ಬಿಟ್ಟು ಆಮೇಲೆ ಕಟ್ ಮಾಡಿದಷ್ಟೇ, ಅವ್ನು ತಿನ್ನಿಸ್ಲೂ ಇಲ್ಲ, ಮತ್ತು ಕೇಕ್ ಕಟ್ ಮಾಡೋಕ್ಕೂ ಹೋಗಲಿಲ್ಲ. ಯಾಕೆಂದರೆ ಅವನಿಗೆ ಇದೇ ಇಲ್ಲ, ಏನಂದರೆ ಇಂಟ್ರೆಸ್ಟೇ ಇಲ್ಲ. ನಂದಾಗೋಗಿದೆ ಕೇಕ್ ಕಟ್, ಅಂದರೆ ಬರ್ತಡೇ ಆಗೋಗಿದೆ, ಇವತ್ತು ಬರ್ತಡೇ ಬಂದು ಅಮ್ಮಂದು ಅಮ್ಮಂದು ಅಂತ ಹೇಳ್ಕೊಂಡು ಆಟ ಆಡ್ತಿದ್ದೆ. ಅದು ನೋಡಿ ಬಲೂನ್ ನೋಡಿ, ನಾನು ಡೆಕೋರೇಷನ್ದು ಬಲೂನ್ ಆ ಕಡೆ ಸೈಡ್ ನೋಡಿ ಯಾವ ಥರ ಮಾಡಿದ್ದಾರೆ. ನನಗೆ ಅದನ್ನು ನೋಡಿ ನೋಡಿ ಬೇಡ ಹೀಗೆ ಇರಲಿ, ಅಂದರೆ ಎಲ್ ಶೇಪಲ್ಲಿ ಬರುತ್ತಲ್ಲ ಆ ಥರ ಇರುತ್ತೆ, ಅದು ತೆಗೆದುಬಿಡಿ ಅಂದರೆ ನಮ್ಮ ಭಾವ ಇಲ್ಲ ಚೆನ್ನಾಗಿ ಕಾಣಿಸ್ತಿದೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರ. ಸರಿ ಆಯಿತು ಬಿಡಿ, ಅವ್ರ ಆಸೆ ಯಾಕೆ ಕಿತ್ತು ಬೀಸಾಕೋದು ಏನಕ್ಕೆ ಅಂದ್ಬಿಟ್ಟು ಅಲ್ಲೇ ಇರಲಿ ಅಂದ್ಬಿಟ್ಟು ಆಮೇಲೆ ಸರಿ ಅದನ್ನು ಅಲ್ಲಿ ಸೈಡಿಗೆ ಕಟ್ಟಿದೆ ನೋಡಿ. ಬೇಕಾದರೆ ಅದು ಹಸುಗೆ ಆ ಕೊಂಬಿಗೆಲ್ಲ ಕಟ್ಟಿದ್ರೆ ಯಾವ ಥರ ಕಟ್ತಾರೋ ಅದೇ ಥರನೇ ಕಾಣಿಸ್ತಾ ಇರೋದು. ಆಮೇಲೆ ಇದು ಬಂದು ಲೈಟ್ ಮತ್ತು ಎರಡು ಲೈಟೇ ಆಗೋಯ್ತು, ಕಲರ್ ಡಾರ್ಕ್ ಎಲ್ಲ. ಆಮೇಲೆ ನೋಡಿ ಇವಾಗ ಅವನಿಗೆ ಕೇಕೆಲ್ಲ ಕಟ್ ಮಾಡಿಸ್ತಾ ಇದ್ದಾರೆ. ಅವನಿಗೆ ಫಸ್ಟ್ ಕಟ್ ಮಾಡಿದಷ್ಟೆ. ಆಮೇಲೆ ನೋಡಿ ಅಲ್ಲಿ ಯಾವ ಥರ ಆಡ್ತಾಯಿದ್ದ. ನಾನು ಹೇಳ್ದೆ ಅಲ್ಲ ನಿಮಗೆ, ನನ್ನ ಬರ್ತಡೇ ಆಗೋಗಿದೆ, ಅಮ್ಮನ ಬರ್ತಡೇ ಅಮ್ಮನ ಬರ್ತಡೇ ಅಂತ ಅವನಿಗೆ ಸುಮಾರೊತ್ತು ಹೋಗಲೇ ಇಲ್ಲ. ಆಮೇಲೆ ಎಷ್ಟೋ ಹೊತ್ತಾದಮೇಲೆ ಏನೋ ಮಾಡಿ ನೈಸ್ ಹೊಡೆದು ಆಮೇಲೆ ಅವನಿಗೆ ಕೇಕೆಲ್ಲ ಕಟ್ ಮಾಡಿಸಿದ್ದು. ಆಮೇಲೆ ಅವ್ರ ಅತ್ತೆನ, ಅತ್ತೆ ಬನ್ನಿ ನೀವೂ ಅಂತ ಹೇಳ್ಬಿಟ್ಟು ಅವ್ರ ಅತ್ತೆನ ಕರ್ಕೊಂಡು ಹೋದ. ಆಮೇಲೆ ಕೇಕ್ ಕಟ್ ಮಾಡಿದ್ದು. ಅಯ್ಯೋ ಒಳ್ಳೆ ಹುಡುಗ, ಎಲ್ಲರೂ ನಗ್ತಿದ್ರು, ನಿಂದು ಕಣೋ ಬರ್ತಡೇ ಅಂದರೆ ನಂದು ಬರ್ತಡೇ ಆಯಿತು, ನನ್ನ ಕೇಕು ಕಟ್ ಮಾಡಾಯಿತು ಅಂತ ಹೇಳ್ತಾ ಇದ್ದಾನೆ. ಇವಾಗ ಅಮ್ಮ ಬರ್ತಡೇ ಅಂತೇಳಿ.
ಮತ್ತು ನೋಡಿ, ನೀವೇ ನೋಡಿದ್ರಿ, ಅವ್ನು ಕೇಕ್ ಸರಿಯಾಗಿ ಕಟ್ ಮಾಡಲಿಲ್ಲ, ಮತ್ತು ಅವ್ರ ಅಪ್ಪ ಅಮ್ಮನಿಗೂ ಹಾಕಲಿಲ್ಲ ಅವನು. ಅವನಿಗೆ ಆ ಥರ ಬಂದ್ಬಿಟ್ಟಿದೆ ತಲೆಯಲ್ಲಿ, ಅದರಿಂದ ಅವನು ಸರಿಯಾಗಿ ಕಟ್ ಇದು ಮಾಡಲಿಲ್ಲ. ಆಮೇಲೆ ಸರಿ ಆಯಿತು, ಕೇಕೆಲ್ಲ ಕಟ್ ಮಾಡಾದಮೇಲೆ ಇನ್ನೇನು ಊಟ ಬಡಿಸೋದು. ಆಮೇಲೆ ನಾನಿಲ್ಲಿ ಮಕ್ಳಿಗೆ ಹೇಳ್ದೆ, ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ರು. ಇವರು ಒಂದು ಎಷ್ಟು ಜನ ಊಟ ಮಾಡಿದರು ಅಂದರೆ ಒಂದು ಮೂವತ್ತು ಮೂವತ್ತೈದು ಜನ ಅಷ್ಟೇ ಊಟ ಮಾಡಿದ್ದು, ನಮ್ಮನ್ನು ಸೇರಿಸಿ ಮೂವತ್ತರಿಂದ ಮೂವತ್ತೈದು ಜನ ಊಟ ಮಾಡಿದ್ದು. ಅಕ್ಕ ಅಂದ್ಕೊಂಡಿದ್ದು ಏನಂದರೆ ಒಂದು ನೂರು ಸೀಟ್ ಹಾಕ್ತಾರೆ ಅಂತ. ಆದರೆ ಫಂಕ್ಷನ್ ಎರಡು ಫಂಕ್ಷನ್ ಇರಲಿಲ್ಲ ಅಂದಿದ್ರೆ ನೂರು ಸೀಟ್ ಹಾಕ್ತಿದ್ರು ಅನಿಸುತ್ತೆ. ಆಮೇಲೆ ನಾನು ಸೌತೆಕಾಯಿ, ನಿಂಬೆಹಣ್ಣು ಈ ಥರದ್ದೆಲ್ಲ ಕೊಟ್ಟು ಮಕ್ಳಿಗೆ ಹೇಳಿದ್ದೆ ಕೊಡ್ರು ಅಂದರೆ ಅವರು ನೀವೇ ಹೋಗಿ ಆಂಟಿ ಅಂತ ಹೇಳ್ಬಿಟ್ಟು. ಆಮೇಲೆ ಮಟನ್ನು ಬೋಟಿಗೆ ಮಟನ್ ಅಂತೂ ಚೆನ್ನಾಗಿತ್ತು, ಏಕೆಂದರೆ ನಾಟಿ ಮರಿ ಮಟನ್ ಅಂದರೆ ನಾವೇ ಸಾಕಿ ಅದನ್ನು ಕಟ್ ಮಾಡಿ ಮಾಡಿ ಮಾಡಿರೋ ಮಟನ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಬೆಂಗಳೂರು ಬೆಂಗಳೂರಲ್ಲಿ ಎಷ್ಟೊಂದು ಸರಿ ಮಟನೆಲ್ಲ ತರ್ತಾ ಇರ್ತೀವಿ, ಟೇಸ್ಟ್ ಮಾತ್ರ ನಾವು ಸಾಕಿ ಕೂದು ಮಾಡಿರ್ತೀವಲ್ಲ ಅಲ್ಲಿ ಮಟನೇ, ಅಂದರೆ ಹಳ್ಳಿ ಕಡೆ ಸಿಗುವಂಥ ಮಟನ್ನೇ ಬೇರೆ ಥರ ಟೇಸ್ಟು. ಇಲ್ಲಿ ಸಿಗುವ ಅಂದರೆ ಬೆಂಗಳೂರಲ್ಲಿ ಸಿಗುವಂಥ ಟೇಸ್ಟೇ ಬೇರೆ, ಅಲ್ಲಿ ಸಿಗುವಂಥ ಟೇಸ್ಟೇ ಬೇರೆ. ನನಗೆ ಇಲ್ಲಿ ಮಟನನ್ನು ಏನು ಮಾಡಿದ್ದಾರೆ ಅವರು, ಜೊನ್ನಿಗೆ ಹಾಕ್ಬಿಟ್ಟಿದ್ದಾರೆ. ಜೊನ್ನಿಗೆ ಹಾಕ್ಬಿಟ್ಟು ಕೊಡಿ ಕೊಡಿ ಅಂತೇಳಿ. ನಾನು ಜೊನ್ನಿಗೆ ಬೇಡ, ಹಂಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು, ಬಿಸಿ ಇರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಈ ಜೊನ್ನಿಗೆ ಹಾಕ್ಬಿಟ್ರೆ ಏನಂದರೆ ತಣ್ಣಗಾಗ್ಬಿಡುತ್ತೆ, ಅದರಿಂದ ಇಲ್ಲ ಇದೇ ಥರನೇ ಸರಿ ಅಂದ್ಬಿಟ್ಟು ಅವರು ಜೊನ್ನಿಗೆ ಹಾಕ್ತಿದ್ದಾರೆ ಮಟನೆಲ್ಲ ಎತ್ಕೊಂಡು. ಮತ್ತು ಇದೆಲ್ಲ ಆಗಿ ಅವತ್ತೆಷ್ಟು ಮೂರು ಕಾಲು ಮೂರುವರೆ ಆಗೋಗಿತ್ತು ಎಲ್ಲರೂ ಊಟ ಮಾಡಿ. ಎಲ್ಲರದು ಊಟ ಆಗುವಾಗ ಎರಡು ಸರಿ ಕೂರಿಸಿದ್ವಿ. ಒಂದು ಸರಿ ಅವ್ರ ರಿಲೇಷನು ಅವರು ಇವರು, ಮತ್ತು ಅಕ್ಕಂದು ರಿಲೇಷನ್ ಇರ್ತಲ್ಲ ಅವ್ರ ಅಣ್ಣ ತಮ್ಮಂದಿರು, ಮತ್ತು ಅವ್ರ ನಾದಿನಿ ಮಕ್ಕಳು, ಅವ್ರನ್ನೆಲ್ಲ ಕೂರಿಸಿದ್ವಿ. ಹಾಗೆ ಊಟ ಎಲ್ಲ ಮಾಡಿರ್ತಾರಲ್ಲ ಅವ್ರನ್ನ ಕೇಳೋದು, ಊಟ ಹೇಗಿದೆ, ಸಾಂಬಾರು ಹೇಗಿದೆ, ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ. ಹ್ಞೂ ಎಲ್ಲರೂ ಹೇಳಿದ್ರು ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ. ಸರಿ, ಎಲ್ಲರೂ ಚೆನ್ನಾಗಿದೆ ಅಂತ ರಿವ್ಯೂ ಕೊಟ್ಟಮೇಲೆ ಚೆನ್ನಾಗೇ ಇರುತ್ತೆ. ಆಮೇಲೆ ಮಟನ್ ಅಂದರೆ ನಾಟಿ ಮಟನ್ ಆಗಿರೋದ್ರಿಂದ ಸಾಂಬಾರು ಕೂಡ ಅಷ್ಟೇ ಟೇಸ್ಟ್ ಇರುತ್ತೆ. ಅಕ್ಕ ಹೇಳಿದ್ರು ನನಗೆ ಫಸ್ಟು ತಂದಿಟ್ಟಾಗಲೇ ಮಟನ್ ಪೀಸ್ನ ಹಾಕ್ಕೊಂಡು ಟೇಸ್ಟ್ ಮಾಡು ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ಬೋಟಿಗೊಜ್ಜು, ಚಿಕನ್ ಚಾಪ್ಸು ಮತ್ತು ಮಟನ್ ಎಲ್ಲ ಹಾಕ್ಕೊಂಡು ನೋಡು ಬೆಂದಿದೆಯಾ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಹೇಳಿದ್ರು. ಆದರೆ ನಾನೇ ವೀಡಿಯೋ ಮಾಡ್ತಾಯಿದ್ನ, ಅಷ್ಟೊತ್ತಿಗೆ ನೆಂಟರೆಲ್ಲ ಬಂದ್ರ, ಮತ್ತು ಅದು ಟೇಸ್ಟು ಮಾಡಲಿಲ್ಲ, ಏನಿಲ್ಲ. ನಾವು ಊಟ ಕೂರ್ತೀವಿ, ಆವಾಗ ಗೊತ್ತಾಗಿರೋದು ಏನಂದರೆ ಸಾಂಬಾರು ಫುಲ್ಲು ಸಪ್ಪೆ, ಫುಲ್ ಅಂದರೆ ಫುಲ್ಲು ಸಪ್ಪೆ. ಹೇಗೆ ಅಂದರೆ ಮಟನು ಕೂಡ ಸಪ್ಪೆ ಹೊಡಿತಾ ಇದೆ, ಅಷ್ಟು ಸಪ್ಪೆ ಇದೆ, ಯಾರೂ ಹೇಳೇ ಇಲ್ಲ. ಆಮೇಲೆ ನಾವು ಊಟಕ್ಕೆ ಕೂತ್ಕೊಂಡಾಗ ಗೊತ್ತಾಗಿರೋದು ಮಟನ್ ಫುಲ್ಲು ಸಪ್ಪೆ ಇದೆ ಅಂತೇಳಿ. ಆಮೇಲೆ ಕೇಳಿದ್ವಿ, ಈ ಥರ ಮಾಡಿದ್ದೀರಲ್ಲ ಹೇಳ್ಬೇಕಿತ್ತಲ್ವ ಅಂತಂದಿದ್ರೆ, ಏನಿಲ್ಲ ಸ್ವಲ್ಪ ಉಪ್ಪು ಅಲ್ಲೇ ಹಾಕಿದ್ರಲ್ಲ ಅದನ್ನೇ ಹಾಕ್ಕೊಂಡಿದ್ರೆ ಸಾಂಬಾರು ಚೆನ್ನಾಗಿತ್ತು ಅಂದ್ಬಿಟ್ಟು ನಾವು ಏನೂ ಹೇಳಲಿಲ್ಲ ಅಂದರು. ಆಮೇಲೆ ನಾವು ಸ್ವಲ್ಪ ಅಲ್ಲ ತುಂಬಾ ಸಪ್ಪೆ ಆಗಿತ್ತು, ಇನ್ನು ಎಲ್ಲ ಕರೆಕ್ಟಾಗಿತ್ತು. ಮಟನ್ ಸಾರು ಮಾತ್ರ ಮತ್ತು ಮಟನ್ ಎರಡೂ ಸಪ್ಪೆ ಇತ್ತು. ಆಮೇಲೆ ಉಪ್ಪೆಲ್ಲ ಹಾಕಿ ಮತ್ತೆ ಬಿಸಿ ಮಾಡಿದ್ವಿ. ಇಷ್ಟಾಗಿತ್ತು. ಉಳಿದಿರೋ ವೀಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇಲ್ಲಿ ನಾವು ಊಟ ಮಾಡುವಾಗ ನಾಲ್ಕು ಗಂಟೆ ಆಗಿತ್ತು. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.